ಹಲೋ, ಹಾಯ್, ನಮಸ್ತೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ Home tour ಮಾಡೋಣ. ನಮ್ಮದೊಂದು ಪುಟ್ಟ ಮನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಪೂರ್ತಿ ಇದೊಂದೇ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ ನಾನಿವತ್ತು. ಬನ್ನಿ ನೋಡೋಣ ನಮ್ಮ ಮನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ನೋಡೋಣ ಮನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಎಂಟ್ರೆನ್ಸ್ ಆಗಿರುತ್ತೆ. ಬಂದಿದ ತಕ್ಷಣವೇ ಒಂದು 4-5 ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಇದು ಎಂಟ್ರೆನ್ಸು. ಇಲ್ಲಿ ಸೆಕೆಂಡ್ ಫ್ಲೋರ್, ಸಾರಿ ಥರ್ಡ್ ಫ್ಲೋರ್ಗೆ ಹೋಗೋದಕ್ಕೆ ಮೆಟ್ಲು. ನಮ್ಮದು ಬಂದು ಸೆಕೆಂಡ್ ಫ್ಲೋರು. ಇದು ಸ್ಟಾರ್ಟಿಂಗ್ ಬರುತ್ತೆ. ಸ್ಟಾರ್ಟಿಂಗ್ ಎಂಟ್ರಿ ಆಗಿದ ತಕ್ಷಣವೇ ನಮ್ಮ ಹಾಲ್ ಬರುತ್ತೆ. ಹಾಲ್ ಬಂದು ರೈಟ್ ಸೈಡಿಗೆ ನಮ್ಮದು ದೇವ್ರ ಮನೆ ಇದೆ. ನೋಡ್ತಿರ್ಬೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಪೂಜೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಾಡೋದಕ್ಕೆ ಆಗಲಿಲ್ಲ, ಇವಾಗ ಮಾಡಿ ಮುಗಿಸಿದ್ದೀನಿ. ಇದು ಟೇಬಲ್ಲು ನಂದು ಟೈಲರಿಂಗ್ ಮಿಷಿನ್ದು ಟೇಬಲ್ಲು. ಬಟ್ ನಾನು ಇವಾಗ ಏನು ಮಾಡೋಕ್ಕಾಗಲ್ಲ, ದೇವ್ರದ್ದು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಮೊಳೆ ಹೊಡೆದು ದೇವ್ರ ಫೋಟೋಗಳನ್ನೆಲ್ಲ ಹ್ಯಾಂಗ್ ಮಾಡಬೇಕು. ಸದ್ಯಕ್ಕೆ ಇವಾಗ ನಮ್ಮ ಯಜಮಾನ್ರು ಫ್ರೀ ಇಲ್ಲದೆ ಇರೋದ್ರಿಂದ ಫೋಟೋಸ್ ಎಲ್ಲ ಹಂಗೆ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಎಂಟ್ರೆನ್ಸು ನೀವು ನೋಡ್ತಾ ಇದ್ದೀರಲ್ವಾ. ಬಂದಿದ ತಕ್ಷಣ ರೈಟ್ ಸೈಡಿಗೆ ನಮಗೆ ದೇವ್ರ ಮನೆ ಇದೆ. ಪಕ್ಕದಲ್ಲೇ 3 ವಿಂಡೋಸ್ ಇದೆ. ಮೇಲ್ಗಡೆ ನಮ್ಮದು ಫ್ಯಾಮಿಲಿ ಫೋಟೋ ಇದೆ. ನಮ್ಮಪ್ಪ, ಅಮ್ಮ, ನನ್ನ ತಮ್ಮ, ನಮ್ಮದು ಅವಾಗಿಂದು ಫ್ಯಾಮಿಲಿ ಫೋಟೋ ಇದೆ. ಇದು ಬಂದು ನಮ್ಮ ಅಜ್ಜಿ ತಾತ. ಅದು ಗಡಿಯಾರ ಕೆಟ್ಟೋಗ್ಬಿಟ್ಟಿದೆ, ಅದು 5 ಗಂಟೆ ತೋರಿಸ್ತಿದೆ. ಶಲ್ಲು ಹಾಕ್ಬೇಕು ಅದಕ್ಕೆ. ಸಾರಿ, ಗಡಿಯಾರ ಕೆಟ್ಟೋಗ್ಬಿಟ್ಟಿದೆ ಅಂತ ಅಂದರೆ ಶಲ್ ಇಲ್ಲ, ಶಲ್ ಡೌನ್ ಆಗಿದೆ, ಹಾಕಬೇಕು. ಸ್ಯಾರೀಸ್ ಎಲ್ಲ ಪೂರ್ತಿ ಖಾಲಿಯಾಗಿದೆ, ಸ್ವಲ್ಪ ಸ್ಯಾರೀಸ್ ತೊಗೊಬರ್ಬೇಕು. ಇದು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೆಲ್ಲೂ ಜಾಗ ಇಲ್ಲ ಅನ್ನೋದಕ್ಕೋಸ್ಕರ ನಂದು GS ಕಲೆಕ್ಷನ್ಸ್ದೆಲ್ಲ ಪೂರ್ತಿ ಸ್ಯಾರೀಸ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸಿದ್ದೆ ಇದನ್ನು, ಸ್ಟಿಕ್ಕರ್ನ. ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟು ಅದ್ರ ಪಕ್ಕದಲ್ಲೇ ವಾಶ್ರೂಮ್ ಬರುತ್ತೆ. ನಾನು ಯಾವಾಗಲೂ ಬಕೆಟಲ್ಲಿ ನೀರು ತುಂಬಿಸೇ ತುಂಬಿಸ್ತೀನಿ. ನಾವು ಡೈಲಿ ನಾನು ಬಾತ್ರೂಮ್ ತೊಳೆದೇ ತೊಳಿತೀನಿ. ನನಗೆ ಬಾತ್ರೂಮ್ ತೊಳಿದೆ ನನ್ನ ಕೈಲಿ ಇರೋಕೆ ಆಗೋದೇ ಇಲ್ಲ. ಡೈಲಿ ಸ್ನಾನ ಮಾಡೇ ಮಾಡ್ತೀವಲ್ವ, ಸೊ ಅದರಿಂದ ವಾಶ್ರೂಮ್ ತೊಳೆದೇ ತೊಳಿತೀನಿ. ಇಲ್ಲಿ ಮೇಲ್ಗಡೆ ಎಲ್ಲ ಮಾಮೂಲಿ ಇಟ್ಕೊಂಡಿದ್ದೀನಿ.
ಒಂದು ಸ್ಟ್ಯಾಂಡ್ ಮೇಲೆ. ನೆಕ್ಸ್ಟು ಇಲ್ಲಿ ಡೈಲಿ ಬಟ್ಟೆಗಳೆಲ್ಲ, ಬಿಚ್ಚಿದ ಬಟ್ಟೆಗಳೆಲ್ಲ, ವಾಷಿಂಗ್ ಬಟ್ಟೆಗಳೆಲ್ಲ ಇಲ್ಲಿ ಇಟ್ಕೋತೀನಿ ಬಕೆಟ್ ಒಳಗಡೆ. ಇಲ್ಲಿ ಬಂದು ಅಕ್ಕಿ, ರಾಗಿ ಎಕ್ಸ್ಟ್ರಾ ಇರುತ್ತಲ್ವ, ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಒಂದು ಹೆಲ್ಮೆಟ್ಟು ನಂದು, ಇನ್ನೊಂದು ಬಂದು ಈಗ ಗಾಡಿಗೆ ಫ್ರೀಗೆ ಬಂದಿರೋದು. ಎರಡು ಹೆಲ್ಮೆಟ್ಟು ಇಲ್ಲೇ ಇದೆ. ಇನ್ನೊಂದು ನಮ್ಮ ಯಜಮಾನ್ರದ್ದು, ಅದು ಅವರು ತೊಗೊಂಡೋಗ್ತಾರೆ. ಆಮೇಲೆ ಎಂಟ್ರೆನ್ಸ್ ಆಗಿದ ತಕ್ಷಣ ಎದುರುಗಡೆನೇ ದಿವಾನ್ ಸಿಗುತ್ತೆ. ಇದು ನಮ್ಮದು ಎಂಗೇಜ್ಮೆಂಟ್ ಫೋಟೋ, ದಿವಾನ್ ಮೇಲ್ಗಡೆನೇ ಹಾಕಿದ್ದೀವಿ. ಇದು ಬಂದು ನಮ್ಮದು ಫ್ಯಾಮಿಲಿ ಫೋಟೋ. ನೆಕ್ಸ್ಟು ಎಂಟ್ರೆನ್ಸ್ ಪಕ್ಕದಲ್ಲೇ ಲೆಫ್ಟ್ ಸೈಡಿಗೆ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ. ಇದು ವಾಷಿಂಗ್ ಮಿಷಿನ್ ಬಂದು ಫಸ್ಟು ಈ ಜಾಗದಲ್ಲಿ ಇತ್ತು, ದಿವಾನ್ ಕಟ್ ಬಂದು ಈ ಜಾಗದಲ್ಲಿ ಇತ್ತು. ದಿವಾನ್ ಇಲ್ಲ ಹಾಕಿದ ಮೇಲೆ ವಾಷಿಂಗ್ ಮಿಷಿನಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ವಾಷಿಂಗ್ ಮಿಷಿನ್ನ ನಾವು ಇಲ್ಲಿ ಇಟ್ಕೊಂಡ್ವಿ. ಪಕ್ಕದಲ್ಲೇ ಫ್ರಿಜ್ ಇದೆ, ಸಿಂಗಲ್ ಡೋರ್ ಫ್ರಿಜ್ಜು. ಈ ನಮ್ಮ ಮನೆಗೆ ಮೆಟ್ಲು ಚಿಕ್ಕದಾಗಿರೋದ್ರಿಂದ ಸಿಂಗಲ್ ಡೋರ್ ತಂದಿರೋದೇ ಮೇಲೆ ಹೆಚ್ಚೆಚ್ಚು ನಾವು. ಮೇಲ್ಗಡೆ TV ಇದೆ. ಇದು ಒಂದು ನಮ್ಮದು ಫ್ಯಾಮಿಲಿ ಫೋಟೋ, ನಮ್ಮ ಯಜಮಾನ್ರ ಮನೆ ಫ್ಯಾಮಿಲಿ ಫೋಟೋ. ಇದು ಬಂದು ಯಾರೋ ಬರ್ಡೇಗೆ ನನಗೆ ಗಿಫ್ಟ್ ಮಾಡಿದರು ರಾಧಾಕೃಷ್ಣನ. ನಂದು 20 ವರ್ಷದ ಬರ್ತಡೇಗೆ, ನನಗಿನ್ನ ಮದುವೆನೇ ಆಗಿರಲಿಲ್ಲ. ನಾನು ಇವತ್ತಿಗೂ ಕೂಡ ಅದನ್ನು ಚೆನ್ನಾಗೇ ಇಟ್ಕೊಂಡಿದ್ದೀನಿ ಅದನ್ನು. ಮತ್ತು ನೆಕ್ಸ್ಟು ನನಗೆ ಎಂಟ್ರೆನ್ಸಿಗೆ ಬಂದಿದ ತಕ್ಷಣವೇ ಲೆಫ್ಟಿಗೆ ಇದಿದೆ, ರೈಟಿಗೆ ಇದಿದೆ, ಮತ್ತು ಲೆಫ್ಟಿಗೆ ಹೋಗ್ತಾ ಹಂಗೇ ಕಿಚನ್ ಇದೆ. ಇಲ್ಲಿ ಕೆಳಗಡೆ ಈರುಳ್ಳಿ ಇಟ್ಕೊಂಡಿದ್ದೀನಿ, ಬಿಸಿಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಈರುಳ್ಳಿ ಟ್ರೇಗೆ ತುಂಬ್ಕೋಬೇಕು, ಸದ್ಯಕ್ಕೆ ತುಂಬಿಲ್ಲ, ಈ ಜಾಗ ಪೂರ್ತಿ ಖಾಲಿ ಇರುತ್ತೆ ಇವಾಗ ಸದ್ಯಕ್ಕೆ. ಇದು ಈರುಳ್ಳಿ, ಇದು ಬಂದು ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿದೆ. ಸೊ ಅದರಿಂದ ಅದನ್ನು ಹಿಟ್ಟು ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಹಸಿಟ್ಟು ಮಾಡಿಸ್ಕೊಂಬಂದು ಬಾಕ್ಸ್ಗೆಲ್ಲ ಒಂದ್ರಿ ಅಡಿ ತುಂಬಿಕೊಂಡ್ರೆ ಅದು ಖಾಲಿ ಆಗುತ್ತೆ. ಇದು ಜಾಗ ಪೂರ್ತಿ ಖಾಲಿ ಇರುತ್ತೆ. ಸೊ ಇವಾಗ ಇಟ್ಕೊಂಡಿರೋದು ಅಷ್ಟೇ. ಇದು ಫಿಲ್ಟ್ರು ನೀರು ಇಲ್ಲಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಫ್ರೂಟ್ಸ್ಗಳು ಇಟ್ಕೊಂಡಿದ್ದೀನಿ. ಇದು ಬಂದು ಮಾಮೂಲಿ ಗೊತ್ತಲ್ವ ನಿಮಗೆ, ಆಯಿಲು ಅದು ಇದು, ಉಪ್ಪು, ಹುಣಸೆಹಣ್ಣು, ಈ ಥರ ಐಟಮ್ಗಳನ್ನೆಲ್ಲ ಎಮರ್ಜೆನ್ಸಿಗೆ ಸಡನ್ನಾಗಿ ಬೇಕಾಗಿರೋದೆಲ್ಲ ಐಟಮ್ಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಮೇಲ್ಗಡೆ ಸೆಲ್ಫ್ ಮೇಲೆ ಮಾಮೂಲಿ ಕಾಳು ಕಡ್ಡಿ ಅದು ಇದು ಸ್ಪೈಸಸ್ಗಳು, ಮತ್ತು ಸ್ವಲ್ಪ ಪಾತ್ರೆಗಳು, ಖಾರದ ಪುಡಿ, ಆಯಿಲು, ಈ ಥರ ಎಲ್ಲ. ಆಯಿಲು ಅಂತಂದರೆ ತಲೆಗೆ ಹಾಕೊಳ್ಳೋ ಎಣ್ಣೆ, ಅದಿಷ್ಟು ಅಲ್ಲಿ ಇಟ್ಕೊಂಡಿದ್ದೀನಿ. ಇದು ಸ್ವಿಚ್ ಬೋರ್ಡ್ ಬಂದು ಮಿಕ್ಸಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ಮತ್ತು ನೆಕ್ಸ್ಟು ಗ್ಯಾಸ್ ನಾನು ಅಡುಗೆ ಮಾಡಿದ ತಕ್ಷಣ ನಾನು ಯಾವಾಗಲೂ ಕ್ಲೀನ್ ಮಾಡೇ ಇಟ್ಕೊಬಿಡ್ತೀನಿ. ಅಡುಗೆ ಮಾಡಿರೋದಿದ್ದು ಅನ್ನ, ಸಾಂಬಾರು ಮತ್ತು ಪಲ್ಯ ಎಲ್ಲ ರೆಡಿ ಇದೆ. ಊಟ ಒಂದು ಮಾಡಬೇಕಷ್ಟೇ. ಮಕ್ಕಳು ಸ್ಕೂಲಿಂದ ಕರ್ಕೊಂಬಂದು ಊಟ ಮಾಡ್ತೀನಿ. ಇವಾಗ ಆಲ್ರೆಡಿ 2 ಗಂಟೆ ಆಗೋಯಿತು. ನಾನು 2 ಗಂಟೆಯಲ್ಲಿ ವೀಡಿಯೋ ಮಾಡ್ತಾ ಇರೋದು ಏನಕ್ಕಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಇವತ್ತೇನು ಯಾವಾಗಲೂ ಅದೇ ವ್ಲಾಗ್ ವ್ಲಾಗ್ ಅಂತ ಒರ್ಸೋದು ಗುಡ್ಸೋದೇ ಏನು ತೋರಿಸೋದು ಅಂತ ಹೇಳ್ಬಿಟ್ಟು ಸುಮಾರು ಜನ ಕೇಳಿದ್ರಿ Home tour ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದರಿಂದ Home tour ಮಾಡ್ತಾಯಿದ್ದೀನಿ. ಇದು ಬಂದು ಇಲ್ಲಿ ಒಂದು ಗುಂಡಿ ಇಟ್ಕೊಂಡಿದ್ದೀನಿ. ಇದೇನಂದರೆ ಕುಡಿಯೋ ನೀರು, ಕಾವೇರಿ ನೀರು ಬರುತ್ತೆ, ಕೆಳಗಡೆ ಹೋಗಿ ತೊಗೊಬರ್ಬೇಕು. ಇದನ್ನೇನಕ್ಕೆ ಇಟ್ಕೊಂಡಿದ್ದೀನಿ ಅಂತ ಅಂದರೆ ಒಂದಿನ ಬಿಟ್ಟು ಒಂದಿನ ಬರುತ್ತೆ ನೀರು. ಇದನ್ನು ನಾನು ಕುಡಿಯಲ್ಲ, ಇದನ್ನು ಅಡುಗೆಗೆ ಮಾತ್ರ ಇದೇ ನೀರೇ ಯೂಸ್ ಮಾಡೋದು ನಾನು. ಇವತ್ತು ಬಿಡ್ತಾರೆ, ನಾಳೆ ಬಿಡಲ್ಲ, ನಾಡಿದ್ದು ಬಿಡ್ತಾರೆ, ನಾಳೆ ಆದರೂ ನಾಡಿದ್ದು ಬಿಡಲ್ಲ. ಆ ರೀತಿಯಾಗಿ ಒಂದಿನ ತಪ್ಪು ಒಂದಿನ ಬಿಡ್ತಾರೆ. ಬಿಟ್ಟಾಗ ಒಂದು ಬಿಂದಿಗೆ ಅಷ್ಟೇ, ಇದೊಂದು ಬಿಂದಿಗೆ ಅಷ್ಟೇ ನಾನು ತೊಗೊಬರೋದು. ಏನಾದರೂ ಹಬ್ಬ ಹುಣ್ಣಿಮೆ ಫಂಕ್ಷನ್ಗಳು ಅಂತ ಅಂದರೆ ಮೇಲೆ ಪ್ಲಾಸ್ಟಿಕ್ ಬಿಂದಿಗೆ ಇದೆ, ತೊಗೊತೀನಿ ಅದನ್ನು. ಇವಾಗ ಸದ್ಯಕ್ಕೆ ನಾವಿರೋದು ಇಬ್ಬರೇ ಅಲ್ವಾ, ನಾನು ನಮ್ಮ ಯಜಮಾನ್ರು, ಮಕ್ಕಳೇನು ಬಿಡಿ ಸಣ್ಣ ಪುಟ್ಟ ಮಕ್ಕಳು, ಹಂಗೆ ಲೆಕ್ಕ ಹಾಕ್ಕೊಂಡ್ರು 4 ಜನ ಇದ್ದೀವಲ್ವ, ಏನು ಅಷ್ಟು ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಇದೊಂದು ಇಟ್ಕೊಂಡಿದ್ದೀನಿ ಅಡುಗೆ ಯೂಸ್ ಮಾಡೋದಕ್ಕಷ್ಟೇ. ಇಲ್ಲಿ ಫಿಲ್ಟ್ರು ನೀರ್ದು ಇಲ್ಲಿ ಕಲೆಕ್ಷನ್ ಇದೆ. ಬಟ್ ಇದು ಏನು ಪ್ರಾಬ್ಲಮ್ ಆಗಿದೆ ಅಂತ ಅಂದರೆ ನಮ್ಮದು ಸ್ವಲ್ಪ ಏನೇನೋ ಪ್ರಾಬ್ಲಮ್ಗಳು. ಸೊ ಅದರಿಂದ ಹೇಳ್ತೀನಿ ನಿಮಗೆ ಏನು ಅಂತ ಹೇಳ್ಬಿಟ್ಟು. ಬಂದು ಅಕ್ಕಿದು ಸೋಸೋದು ಮರ ಇಟ್ಕೊಂಡಿದ್ದೀನಿ. ಇಲ್ಲಿ ಜ್ಯೂಸ್ ಗ್ಲಾಸಸ್ಗಳು ಇಟ್ಕೊಂಡಿದ್ದೀನಿ. ಇದು ಪಾತ್ರೆಗಳನ್ನೆಲ್ಲ ಬಂದು ಇಲ್ಲಿ ತಟ್ಟೆ ಸ್ಟ್ಯಾಂಡಲ್ಲಿ ಇಡಬೇಕು, ಬಟ್ ಜಾಗ ಎಲ್ಲ ಖಾಲಿ ಆಗಿದೆ. ನಾನು ತೊಳೆದೆಲ್ಲ ಸ್ವಲ್ಪ ನೀರೆಲ್ಲ ಸೋರ್ಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದೆಲ್ಲ ಇಲ್ಲಿಗೆ ಜೋಡಿಸ್ಕೊಂಡ್ರೆ ಅದು ಪೂರ್ತಿ ಖಾಲಿ ಆಗುತ್ತೆ ಆ ಜಾಗ. ಆಮೇಲೆ ಇಲ್ಲಿ ಸ್ವಲ್ಪ ಕಸ ಕಡ್ಡಿಗಳೇ ಜಾಸ್ತಿ, 2 ಸಿಲಿಂಡ್ರು ಇಟ್ಕೊಂಡಿದ್ದೀನಿ. ಇಲ್ಲಿ ಪೇಪರ್ಗಳು ಅದು ಇದು ಹಿಂದೆಗಡೆ ಎಲ್ಲ, ಇದೆಲ್ಲ ಮುಂದೆ ಈ ಥರ ಇರೋದಷ್ಟೇ, ಹಿಂದೆಗಡೆ ಏನು ಗಲೀಜಿಲ್ಲ. ಹಿಂದೆಗಡೆ ಪೂರ್ತಿ ತೆಂಗಿನಕಾಯಿಗಳು ಇಟ್ಕೊಂಡಿದ್ದೀನಿ. ಬೇಕಾದಾಗ ಹಂಗೆ ಎಡಿಸ್ಕೊಂಡು ನಾನು ಅಡುಗೆ ಮಾಡ್ತೀನಿ. ಆಮೇಲೆ ಇಲ್ಲಿ 2 ಡಸ್ಟ್ಬಿನ್ ಇದೆ, ಒಂದು ಹಸಿ ಕಸ ಒಂದು ಒಣ ಕಸ ಅಂತ ಹಾಕೊಳ್ಳೋದಕ್ಕೆ. ಬಟ್ ಒಂದು ದಿವಸನೂ ಮಾಡಲಿಲ್ಲ, ಹಸಿ ಕಸ ಒಣ ಕಸ ಎಲ್ಲ ಅದರಲ್ಲೇ ಇಟ್ಬಿಟ್ಟಿದ್ದೀನಿ. ಆಮೇಲೆ ನೆಕ್ಸ್ಟು ಮಿಕ್ಸಿ ಬಂದು ಇಲ್ಲಿ ಇಟ್ಕೊಂಡಿದ್ದೀನಿ, ಜಾರು ಅದ್ರ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಇನ್ನು ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಸಣ್ಣ ಮತ್ತು ಡಿಪೋ ಅಕ್ಕಿ, ಸಣ್ಣ ಅಕ್ಕಿ, ರೇಷನ್ಗಳು ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿ ಜ್ಯೂಸರು ಪ್ರತಿಯೊಂದು, ಮತ್ತು ಈರುಳ್ಳಿದು ಬೆಳ್ಳುಳ್ಳಿದು ಎಲ್ಲ ಪ್ರತಿಯೊಂದು ಈ 2 ಸ್ಟೆಪ್ಪಲ್ಲಿ ನಾನು ಇಟ್ಕೊಂಡಿದ್ದೀನಿ. ಹಾಗೂ ಸ್ವಲ್ಪ ಮೆಸ್ಸಿ ಮೆಸ್ಸಿ ಹಂಗೆ ಕಾಣಿಸ್ತೈತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಮ್ಮದು ಕಿಚನ್ನು ನಿಜವಾಗ್ಲೂ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಚಿಕ್ಕದು, ವಿಧಿ ಇಲ್ಲ, ಅದು ಒಂದಕ್ಕೋಸ್ಕರ ಮಾಡ್ಕೊಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಇರಬೇಕಷ್ಟೇ. ಮನೆ ಮಾತ್ರ ನಮಗೆ ಚೆನ್ನಾಗಿ ಆಗ್ಬಂತು, ಬಟ್ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ.
ನೋಡಿ, ಇದಿಷ್ಟು ಇಲ್ಲಿ ಮೇಲ್ಗಡೆ ಎಲ್ಲ ಎಮರ್ಜೆನ್ಸಿಗೆ ಬೇಕಿರೋದೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀವಿ, ಬೇಡದಿರೋದೆಲ್ಲ ಮೇಲ್ಗಡೆ ಈ ರೀತಿಯಾಗಿ ಜೋಡಿಸ್ಕೊಂಡ್ಬಿಟ್ಟಿದ್ದೀವಿ. ಈ ರೀತಿ ಆಗಿದೆ ನಮ್ಮದು ಕಿಚನ್. ನೆಕ್ಸ್ಟು ಮತ್ತೆ ಇನ್ನೊಂದು ಲೆಫ್ಟಿಗೆ ರೂಮ್ ಬರುತ್ತೆ ನಮ್ಮದು. ಇದು ಹಾಸಿಗೆ, ದಿಂಬು, ಬೆಡ್ಶೀಟು ಎಲ್ಲ ಒರೆಸ್ಕೊಳ್ಳೋದು, ಹಾಸ್ಕೊಳ್ಳೋದು ಎಲ್ಲ ಪ್ರತಿಯೊಂದು ಇಲ್ಲೇ ಇದೆ. ಇದನ್ನು ಪೂರ್ತಿ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಇದು ಎರಡು ವಿಂಡೋ ಇದೆ, ಇದಕ್ಕೆ ಸ್ಕ್ರೀನ್ ಹಾಕ್ಬಿಟ್ಟಿದ್ದೀವಿ. ಇದು ನೋಡಿ, ಇದು ಕರೆಕ್ಟಾಗಿದೆ ಟೈಮ್. ಇದು ರೂಮಲ್ಲಿ ಒಂದು ಗಡಿಯಾರ ಇಟ್ಕೊಂಡಿದ್ದೀವಿ. 1:15, ನಾನು 2 ಗಂಟೆ ಅಂದ್ಕೊಂಬಿಟ್ಟಿದ್ದೆ. ಇಲ್ಲಿ ಒಂದು ಬೀರು ಇದೆ. ಈ ಕಡೆ ಸೈಡು ಎರಡು ಚೇರ್ ಇದೆ. ಇದು ಚೇರ್ ಬಂದು ಎರಡು ನಾವು ತೊಗೊಂಡಿದ್ವಿ ಮನೆಗೆ ಬಂದು ಹೊಸ್ತ್ರಲ್ಲಿ. ಇನ್ನೊಂದು ಚೇರು ನಮ್ಮ ಯಜಮಾನು ಫ್ರೆಂಡ್ ಒಬ್ಬರು ಮನೆ ಮಾಡ್ಕೊಂಡಿದ್ರು, ಪಾಪ ಅವ್ರು ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ಸರಿ ನಾವೇ ತೊಗೊಳ್ಳೋಣ, ಹೊಸದು ಒಂದು 4-5 ದಿನವೂ ಯೂಸ್ ಮಾಡಿಲ್ಲ. ಬಂದೇಟ್ಗೆ ಅವ್ರಿಗೇನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಊರಿಗೆ ಹೊರ್ಟೋದ್ರು. ಆವಾಗ ಅವ್ರ ಹತ್ರ ತೊಗೊಂಡಿದ್ದು ಅದನ್ನು. ಇದು 4 ಚೇರ್ ಇದೆ. ಇನ್ನು ಆಚೆ ಕಡೆ ಇಟ್ಕೊಂಡ್ರೆ ಸುಮ್ಮನೆ ಜಾಗ ಎಲ್ಲ ಫ್ರೀಯಾಗಿದೆ, ಸುಮ್ಮನೆ ಇಕ್ಕಟ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಚಿಕ್ಕ ಚೇರು ಎರಡು ತೊಗೊಂಬಂದಿದ್ದೆ ಇಬ್ಬರು ಮಕ್ಳಿಗೆ ಅಂತೇಳಿ. ಒಂದು ಒಡೆದಾಕ್ಬಿಟ್ರು ಮಕ್ಕಳು, ಇನ್ನೊಂದರಲ್ಲೇ ಇಬ್ಬರು ಕಿತ್ತಾಡ್ಕೊಂಡು ಯೂಸ್ ಮಾಡ್ತಿದ್ದಾರೆ. ಮತ್ತು ನೆಕ್ಸ್ಟು ಇದು ಬಂದು ಪೂರ್ತಿ ಇದು ಎಲ್ಲ ಬಟ್ಟೆಗಳು ಕಬೋರ್ಡಲ್ಲಿ ಸ್ವಲ್ಪ ಜಾಗ ಮಾಡಿ ಜೋಡಿಸ್ಕೋಬೇಕು, ಅದಕ್ಕೆ ಸದ್ಯಕ್ಕೆ ಅಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ನನಗೆ ಏನಾದರೂ ಸಂಜೆ ಟೈಮೇ ಮಕ್ಳನ್ನ ಟ್ಯೂಷನ್ಗೆ ಕಳಿಸಿ ನನಗೇನಾರು ಟೈಮ್ ಸಿಕ್ತು ಅಂದರೆ ಇವತ್ತೇ ಅದನ್ನು ಪೂರ್ತಿ ಕಬೋರ್ಡ್ಗೆ ಜಾಗ ಮಾಡಿ ಜೋಡಿಸ್ಬಿಡ್ತೀನಿ. ಇದು ಈಗ ಝೂಡಿಯೋದಲ್ಲಿ ಬಟ್ಟೆ ತೊಗೊಂಬಂದಿದ್ದೆಲ್ಲ ಹಂಗಂಗೆ ಇಟ್ಟಿದ್ದೀನಿ. ಇವಾಗ ಮತ್ತೆ ಬಟ್ಟೆವೆಲ್ಲ ಪ್ಯಾಕ್ ಮಾಡಬೇಕಲ್ವ, ಅಮ್ಮನ ಮನೆಗೆ ಹೋಗ್ಬೇಕಲ್ಲ ನೆಕ್ಸ್ಟು ಗೌರಿ ಹಬ್ಬ ಎಲ್ಲ ಅಮ್ಮನ ಮನೇಲೇ ಅಲ್ವಾ ಗಣೇಶ ಹಬ್ಬ ಮಾಡೋದು, ಗಣೇಶನ ಕೂರಿಸ್ತೀವಿ ಅಮ್ಮನ ಮನೇಲಿ. ಸೊ ಅಲ್ಲೇ ಹೋಗ್ಬಿಡ್ತೀವಲ್ವ, ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕಲ್ಲ ಅಂತೇಳಿ ಅಲ್ಲೇ ಇಟ್ಟಿದ್ದೀನಿ. ಮತ್ತೆ ಬೀರುಗಿಟ್ಟು ಮತ್ತೆ ಅಲ್ಲಿಂದ ತೊಗೊಂಡು ಏನಕ್ಕೆ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ಇನ್ನು ನಾನು ಸೀರೆ ಒಂದು ಹಾಕೋಬೇಕಷ್ಟೇ ಅಲ್ಲಿಗೆ. ನಮ್ಮ ಯಜಮಾನ್ರದ್ದು ಬಟ್ಟೆ ಮತ್ತು ನಂದು ಸೀರೆ ಹಾಕೋಬೇಕು. ಮತ್ತು ನೆಕ್ಸ್ಟು ಕಬೋರ್ಡು ಇಲ್ಲೇ ಪಕ್ಕದಲ್ಲೇ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ನಾನು. ನನಗೆ ಆ ಕಡೆ ಈ ಕಡೆ ಬಟ್ಟೆ ಒಂಚೂರು ಆಯಿತು ಅಂದರೂ ನನಗೆ ಕೋಪ ಬಂದ್ಬಿಡುತ್ತೆ. ನನಗೆ ನೀಟಾಗಿ ನನಗಿರಬೇಕು ಈ ರೀತಿಯಾಗಿ. ಅದು ಸ್ವಲ್ಪ ಮೆಸ್ಸಿ ಮೆಸ್ಸಿನೇ, ಬಟ್ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಇದಿಷ್ಟು ರೂಮು. ಮತ್ತು ಇನ್ನೊಂದು ಹೇಳಬೇಕು, ಸಾರಿ, ಇದು ಮೇಲ್ಗಡೆ ಎಲ್ಲ ಪಾತ್ರೆಗಳು, ಇದೆಲ್ಲ ಪೂರ್ತಿ ಪಾತ್ರೆಗಳೇ. ಇದು ಬಂದು ಈ ಮಂಚದ್ದು ಹಾಸಿಗೆ, ಸುಮಾರು ದೊಡ್ಡ ದೊಡ್ಡವರೇ ಒಂದು 4 ಜನ ಮಲ್ಕೋಬೋದು. ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು ಅಂತ ಹೇಳಿದ್ರೆ ಆರಾಮಾಗಿ ಮಲ್ಕೋಬೋದು. ನಾವು ಈ ಮನೆಗೆ ಬಂದು ಹೊಸ್ತ್ರಲ್ಲೇ ಈ ಮಂಚ ಪೂರ್ತಿ ಈ ರೂಮ್ಗೆ ಹಿಡ್ಕೊಬಿಡ್ತು.
ಬೀರು ಬಂದು ಹಾಲಲ್ಲಿತ್ತು. ಹಿಂಗೆ ಸಿಕ್ಕಾಬಟ್ಟೆ ಇಕ್ಕಟ್ಟಾಯಿತು. ಆಮೇಲೆ ಏನು ಮಾಡಿದ್ವಿ, ಮಂಚ ಬಿಚ್ಚಬೋದಿದ್ದು. ಸೊ ಅದರಿಂದ ಬಿಚ್ಚಿಬಿಟ್ಟು ಮಂಚದ ಇಲ್ಲಿ ಇಲ್ಲಿ ಇಟ್ಬಿಟ್ಟು ಅದ್ರದ್ದು ಸೈಡ್ಸ್ ಎಲ್ಲ ಇಲ್ಲಿ ನಮಗೆ ಹಾಲಲ್ಲಿ ಮೇಲ್ಗಡೆ ವಾಶ್ರೂಮ್ ಇದೆಯಲ್ಲ, ಅದ್ರ ಮೇಲ್ಗಡೆ ನಮಗೆ ಸ್ವಲ್ಪ ಜಾಗ ಇರೋದ್ರಿಂದ ಅಲ್ಲಿ ಇಟ್ಕೊಬಿಟ್ಟಿದ್ದೀವಿ. ಮತ್ತು ಯಾವುದೋ ಒಂದು ಮನೇಲಿ ಪ್ರಾಬ್ಲಮ್ ಆಗಿತ್ತು ನೀರಿಗೆ, ಅವಾಗ ತೊಗೊಂಡಿದ್ದದು ಡ್ರಮ್ಮು. ಇವತ್ತಿಗೂ ಯೂಸ್ ಆಗುತ್ತೆ ಒಂದೊಂದು ದಿನ. ಈ ಮನೇಲೇನು ನಮಗೆ ಪ್ರಾಬ್ಲಮ್ ಇಲ್ಲ, ಬಟ್ ಒಂದೊಂದು ಸಲ ಬೇಸಿಗೆಲಿ ಏನಾದರೂ ಆ ಥರ ಪ್ರಾಬ್ಲಮ್ ಆದಾಗ ನಾನು ಯೂಸ್ ಮಾಡ್ಕೊತೀನಿ ಅಷ್ಟೇ. ಇದು ಬಂದು ಆಲ್ಬಮ್ಸು, ಮದುವೆದು, ಅದು ಎಂಗೇಜ್ಮೆಂಟ್ದು, ಶ್ರೀಮಂತದ್ದು, ನಾಮಕರಣದ್ದು, ಬರ್ತಡೇದು ಸಿಕ್ಕಾಬಟ್ಟೆ ಆಲ್ಬಮ್ಸ್ಗಳೆಲ್ಲ ಇಲ್ಲೇ ಇದೆ. ನಾನು ಆಲ್ಬಮ್ಸ್ದು ವೀಡಿಯೋಗಳನ್ನ ಮಾಡಬೇಕು ಅಂದ್ಕೊತಾ ಇದ್ದೀನಿ, ಇಷ್ಟರಲ್ಲೇ ಮಾಡ್ತೀನಿ ಅದನ್ನು. ಇದಿಷ್ಟು ರೂಮ್ದು ವಿಡಿಯೋ ಆಗಿರುತ್ತೆ. ಇಷ್ಟೇ ನಮ್ಮದು ಪುಟ್ಟ ಮನೆ. ಇದು ಕಿಚನ್ನು, ಇದು ಹಾಲು, ಇದು ಎಂಟ್ರೆನ್ಸು. ಇದಿಷ್ಟು ನಮ್ಮದೊಂದು ಪುಟ್ಟ ಮನೆ ಆಗಿರುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಮನೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ನಾನು ಯಾವ ಥರ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ. ಇದಿಷ್ಟು ನಮ್ಮದೊಂದು ಪುಟ್ಟ ಮನೆ ವಿಡಿಯೋ ಆಗಿತ್ತು. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.